ಸರ್ವಮಂಗಳೆ ಪದ್ಮಾಂಬೆ ಶರಣ್ಯೇ ಜಗದಂಬೆ ಧರಣೇಂದ್ರನಾರಸಿಯೇ ಪದ್ಮಾಂಬಿಕೆ ನಮೋಸ್ತುತೆ, ಪದ್ಮಾಂಬಿಕೆ ನಮೋಸ್ತುತೆ. ಉಡಿಯ ತುಂಬಿರೆ ನಾರಿಮಣಿಯರು, ಉಡಿಯ ತುಂಬಿರೆ ನಾರಿಮಣಿಯರು, ಚಂದ ಮೊಗದ ಅಂದ ಬಿಂಬ ಪದು ಮಾಂಬೆಗೆ, ಚಂದ ಮೊಗದ ಅಂದ ಬಿಂಬ ಪದು ಮಾಂಬೆಗೆ. ಉಡಿಯ ತುಂಬಿರೆ ನಾರಿಮಣಿಯರು, ಉಡಿಯ ತುಂಬಿರೆ ನಾರಿಮಣಿಯರು, ಚಂದ ಮೊಗದ ಅಂದ ಬಿಂಬ ಪದು ಮಾಂಬೆಗೆ, ಚಂದ ಮೊಗದ ಅಂದ ಬಿಂಬ ಪದು ಮಾಂಬೆಗೆ. ತೆಂಗು ಬಾಳೆಯ ಕಂಗು ಕಿತ್ತಳೆ, ತೆಂಗು ಬಾಳೆಯ ಕಂಗು ಕಿತ್ತಳೆ, ದೇವಿಗಿಂದು ಎಲ್ಲ ಕೂಡಿ ಉಡಿಯ ತುಂಬಿರೆ, ದೇವಿಗಿಂದು ಎಲ್ಲ ಕೂಡಿ ಉಡಿಯ ತುಂಬಿರೆ. ಮಲ್ಲಿಗೆ ಅಕ್ಷತೆ ಮುತ್ತೈದ ಎಳೆಯನು, ಮಲ್ಲಿಗೆ ಅಕ್ಷತೆ ಮುತ್ತೈದ ಎಳೆಯನು, ದಾಳಿಂಬೆ ಮಾವು ರಸಭರಿತ ಫಲಗಳೊಂದಿಗೆ, ದಾಳಿಂಬೆ ಮಾವು ರಸಭರಿತ ಫಲಗಳೊಂದಿಗೆ. ಉಡಿಯ ತುಂಬಿರೆ ನಾರಿಮಣಿಯರು, ಉಡಿಯ ತುಂಬಿರೆ ನಾರಿಮಣಿಯರು, ಚಂದ ಮೊಗದ ಅಂದ ಬಿಂಬ ಪದು ಮಾಂಬೆಗೆ, ಚಂದ ಮೊಗದ ಅಂದ ಬಿಂಬ ಪದು ಮಾಂಬೆಗೆ. ಸುರಗಿ ಸಂಪಿಗೆ ತಾವರೆ ಹೂವನು, ಸುರಗಿ ಸಂಪಿಗೆ ತಾವರೆ ಹೂವನು, ಚೊಕ್ಕ ಮನದಿ ವಿವಿಧ ಪುಷ್ಪ ಉಡಿಯ ತುಂಬಿರೆ, ಚೊಕ್ಕ ಮನದಿ ವಿವಿಧ ಪುಷ್ಪ ಉಡಿಯ ತುಂಬಿರೆ. ಪಟ್ಟೆ ಸೀರೆಯ ಉಟ್ಟ ದೇವಿಗೆ, ಚೊಕ್ಕ ನಗಗಳ ತೊಟ್ಟ ದೇವಿಗೆ, ಪಟ್ಟೆ ಸೀರೆಯ ಉಟ್ಟ ದೇವಿಗೆ, ಚೊಕ್ಕ ನಗಗಳ ಉಟ್ಟ ದೇವಿಗೆ. ಅರಿಶಿನ ಕುಂಕುಮ ಇರಿಸಿ ಉಡಿಯ ತುಂಬಿರೆ, ಕುಂಕುಮ ಅರಿಶಿನ ಇರಿಸಿ ತುಂಬಿರೆ, ಉಡಿಯ ತುಂಬಿರೆ ನಾರಿಮಣಿಯರು, ಉಡಿಯ ತುಂಬಿರೆ ನಾರಿಮಣಿಯರು, ಚಂದ ಮೊಗದ ಅಂದ ಬಿಂಬ ಪದು ಮಾಂಬೆಗೆ, ಚಂದ ಮೊಗದ ಅಂದ ಬಿಂಬ ಪದು ಮಾಂಬೆಗೆ.
ತುಪ್ಪದ ಆರತಿ ರತ್ನದಾರತಿ, ತುಪ್ಪದ ಆರತಿ ರತ್ನದಾರತಿ, ಮುತ್ತೈದೆಯರು ಎಲ್ಲ ಕೂಡಿ ಆರತಿ ಬೆಳಗಿರೆ, ಮುತ್ತೈದೆಯರೆಲ್ಲ ಕೂಡಿ ಆರತಿ ಬೆಳಗಿರೆ. ಭಕ್ತಿ ಭಾವದಿಂದ ಕೂಡಿ ಉಡಿಯ ತುಂಬಿರೆ, ಭಕ್ತಿ ಭಾವದಿಂದ ಕೂಡಿ ಉಡಿಯ ತುಂಬಿರೆ, ನಮ್ಮ ಭಾಗ್ಯದರಸಿ ಪದುಮಾಂಬೆಗೆ ಉಡಿಯ ತುಂಬಿರೆ, ನಮ್ಮ ಭಾಗ್ಯದರಸಿ ಪದುಮಾಂಬೆಗೆ ಉಡಿಯ ತುಂಬಿರೆ. ಎಲ್ಲರಿಗೂ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಈ ಶುಭ ನವರಾತ್ರಿಯ ದಿನದಂದು ಮಹಾಮಾತೆ ಪದ್ಮಾವತಿಗೆ ಒಂದು ಸಣ್ಣ ಮಟ್ಟಿಗೆ ಸಾಹಿತ್ಯವನ್ನು ಬರೆದು ಉಡಿ ತುಂಬುವ ಹಾಡನ್ನು ಹಾಡಿದ್ದೇನೆ. ಈ ಹಾಡನ್ನು ನೀವು ಕೂಡ ಜೊತೆಗೂಡಿ ಹಾಡಿ, ಹಾಡುವುದರ ಜೊತೆಗೆ ಮಹಾದೇವಿಯ ಕೃಪೆಗೆ ಪಾತ್ರರಾಗಿ, ಹಾಗೆ ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು.